ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಸರ್ಕಾರ ಇತ್ತೀಚೆಗೆ ಬರ ಪರಿಹಾರ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡಿದೆ. ರಾಜ್ಯ ಸರ್ಕಾರದಿಂದ ಈ ಬರ ಪರಿಹಾರ ಹಣ ನಿಮ್ಮ ಖಾತೆಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಕರ್ನಾಟಕ ಸರ್ಕಾರದ ವೆಬ್ಸೈಟ್ನ ಮುಖಾಂತರ ನೀವು ತಿಳಿದುಕೊಳ್ಳಬಹುದಾಗಿದೆ. ಇದರ ಜೊತೆಗೆ ಬೆಳೆ ವಿಮೆ ಪರಿಹಾರವೂ ಕೂಡ ನಿಮ್ಮ ಖಾತೆಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ಫೋನ್ ಮುಖಾಂತರವೇ ತಿಳಿದುಕೊಳ್ಳಬಹುದಾಗಿದೆ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವೆಬ್ಸೈಟ್ಗೆ ನೀವು ಭೇಟಿಯನ್ನು ನೀಡಬಹುದಾಗಿದೆ. ಇದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ವೆಬ್ಸೈಟ್ ಆಗಿದೆ. Land records dot Karnataka dot government payment ಎಂಬ ಒಂದು ಲಿಂಕ್ ಇದೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಅಥವಾ ಗೂಗಲ್ನಲ್ಲಿ ಈ ಲಿಂಕನ್ನು ನೀವು ಕಾಪಿ ಪೇಸ್ಟನ್ನು ಮಾಡಬಹುದಾಗಿದೆ. ತದನಂತರ ಅಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಹಾಗೆ ಯಾವ ಕಾರಣದಿಂದ ನಿಮ್ಮ ಬೆಳೆ ಹಾನಿಯಾಗಿದೆ ಎಂಬುದನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. ಬರದಿಂದ ಹಾನಿಯಾಗಿದ್ದಲ್ಲಿ ಬರ ಎಂದು ಆಯ್ಕೆಯನ್ನು ಮಾಡಿಕೊಳ್ಳಿ. ಹಾಗೆ ಯಾವ ವರ್ಷದಲ್ಲಿ ಬೆಳೆ ಹಾನಿಯಾಗಿದೆ ಎಂಬುದನ್ನು ಆಯ್ಕೆಯನ್ನು ಮಾಡಿಕೊಂಡು ಇದರ ಜೊತೆಗೆ ನಿಮ್ಮ ಆಧಾರನ್ನು ನಮೂದಿಸಿ ಸಲ್ಲಿಸಿ ಮೇಲೆ ಕ್ಲಿಕ್ಕನ್ನು ಮಾಡಿದಲ್ಲಿ ನಿಮಗೆ ಅಲ್ಲಿ ಬರ ಪರಿಹಾರದ ಸ್ಟೇಟಸ್ ಸಿಗುತ್ತದೆ. ಹೌದು, ಅತಿ ಶೀಘ್ರದಲ್ಲೇ ಎಲ್ಲ ರೈತರ ಖಾತೆಗೆ ಹಣ ಎರಡು ಸಾವಿರ ರೂಪಾಯಿ ಜಮೆಯಾಗಲಿದೆ. ಜಮೆಯಾದ ನಂತರ ನಿಮಗೆ ಎಷ್ಟು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿ ಮೊತ್ತ ಬಂದಿದೆ ಎಂಬುದನ್ನು ನೀವು ಮೊಬೈಲ್ ಫೋನ್ನಲ್ಲೇ ನೀವು ನೋಡಿಕೊಳ್ಳಬಹುದಾಗಿದೆ ಈ ಒಂದು ಲಿಂಕ್ನ ಪ್ರಕಾರ. ಇದರ ಜೊತೆಗೆ ರೈತರಿಗೆ ಬೆಳೆ ವಿಮೆ ಪರಿಹಾರವೂ ಕೂಡ ಬಂದಿದೆ. ಹೌದು, ಬರದಿಂದ ಕಂಗೆಟ್ಟಿರುವ ರೈತರ ಖಾತೆಗೆ ಕೆಲವೊಂದು ಜಿಲ್ಲೆಯ ವಿಮಾ ಕಂಪನಿಯಿಂದ ವಿಮೆ ಪರಿಹಾರವೂ ಕೂಡ ಬಿಡುಗಡೆಯಾಗಿದ್ದು, ವಿಮೆ ಮೊತ್ತವನ್ನು ಕೂಡ ನೀವು ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ಸ್ಟೇಟಸನ್ನು ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಹೌದು, ಎಸ್ ಟಿ ಟಿ ಪಿ ಸಂರಕ್ಷಣಾ ಡಾಟ್ ಕರ್ನಾಟಕ ಗೌರ್ಮೆಂಟ್ ಇನ್ ಎಂಬ ವೆಬ್ಸೈಟ್ನಲ್ಲಿ ಹೋಗಿ ನೀವು ಅಲ್ಲೂ ಕೂಡ ನಿಮ್ಮ ಒಂದು ಮಾಹಿತಿಯನ್ನು ಭರ್ತಿ ಮಾಡಿಕೊಂಡು ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಇದನ್ನು ನಿಮಗೆ ಮತ್ತೊಮ್ಮೆಯೂ ಕೂಡ ಲಿಂಕ್ ಓಪನ್ ಮಾಡಿ ತಿಳಿಸಲಾಗುವುದು. ಹೇಗೆ ಎಂಬುದರ ವಿವರವನ್ನು ಸಂಪೂರ್ಣವಾಗಿ ಸ್ಕ್ರೀನ್ ಮೇಲೂ ಕೂಡ ಕೊಡಲಾಗಿದೆ. ಮತ್ತೊಮ್ಮೆ ನಾವು ಕೂಡ ಲಿಂಕ್ಗೆ ಭೇಟಿಯನ್ನು ನೀಡಿ ಅಲ್ಲಿ ಮಾದರಿಯಾಗಿ ಒಬ್ಬ ರೈತರ ಒಂದು ಮಾಹಿತಿಯನ್ನು ಹಾಕಿ ನಿಮಗೆ ತೋರಿಸಲಾಗುವುದು ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಧನ್ಯವಾದ.